ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ಪ್ರಾಣಿ ಪಕ್ಷಿಗಳಿಗೆ ಮುಂದೆ ನಡೆಯುವಂಥ ಕೆಲವಾರು ಘಟನೆಗಳು ಗೊತ್ತಿರುತ್ತೆ. ಪ್ರಾಕೃತಿಕ ವಿಕೋಪಗಳಿರಬಹುದು, ನೀರಿನ ಕುರಿತಾದಂತಹ ಪ್ರವಾಹಗಳಿರಬಹುದು, ಭೂಕಂಪ ಆಗಿರಬಹುದು. ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಇದರ ಮುಂಚೆನೆ ಸೂಚನೆ ಸಿಕ್ಕೋಗುತ್ತೆ. ವೇದ ಕಾಲದ ಅನೇಕ ವೇದಗಳಲ್ಲಿ ಇರ್ತಕ್ಕಂಥ ಅನೇಕ ಮಂತ್ರಗಳು, ಪ್ರಾಚೀನವಾದಂತಹ ಮಂತ್ರಗಳು ಇವೆಲ್ಲ. ಇದರಲ್ಲಿ ಕಪಿಂಜಲ ಪಕ್ಷಿ ಕುರಿತಾದಂತಹ ಮಂತ್ರಗಳು ಸಹ ಇದೆ. ಈ ಕಪಿಂಜಲ ಪಕ್ಷಿನೇ ಕೆಲವರು ಶಕುನ ಪಕ್ಷಿ, ಶಾಕುಂತ ಪಕ್ಷಿ, ತಿತ್ತಿರಿ ಪಕ್ಷಿಗಳು ಅಂತಲೂ ಕರೀತಾರೆ. ಅಂದರೆ ಇದಕ್ಕೆ ಸಂಪೂರ್ಣವಾದಂತಹ ಒಂದು ಜ್ಞಾನ ಇದೆ. ಮುಂದೆ ನಡೆಯಬಲ್ಲಂತಹ ಭವಿಷ್ಯ ಜ್ಞಾನವೂ ಸಹ ಇದಕ್ಕೆ ಇದೆ. ಮುಂದೆ ನಡೆಯಬಲ್ಲಂತಹ ಭವಿಷ್ಯ ಜ್ಞಾನ ಇದಕ್ಕೆ ಗೊತ್ತಿದೆ ಈ ಕಪಿಂಜಲ ಪಕ್ಷಿಗೆ. ಈ ಕಪಿಂಜಲ ಪಕ್ಷಿ ಒಂದು ದೈವಿಕವಾದಂತಹ ಪಕ್ಷಿ. ಇದು ಸಾಮಾನ್ಯವಾಗಿ ಇದು ತನ್ನ ಶಕುನವನ್ನು ವ್ಯಕ್ತಪಡಿಸೋದಿಲ್ಲ ಅಂತ ಹೇಳಿ ಶಕುನ ಪಕ್ಷಿ ಅಂತ ಇದನ್ನ ವೇದಗಳಲ್ಲಿ ಕರೆದಿದ್ದಾರೆ. ಋಗ್ವೇದದ ಮಂತ್ರಗಳಲ್ಲೂ ಸಹ ಇದು ಬರುತ್ತೆ. ಒಂದು ಉದಾಹರಣೆ ನಾನು ಹೇಳಬೇಕು. ಇವೆಲ್ಲ ಸತ್ಯಕ್ಕೆ ದೂರ, ಅವೈಜ್ಞಾನಿಕ ಅಂತ ಕೆಲವರು ವಾದಿಸಬಹುದು. ಆದರೆ ನಮಗೆ ಗೊತ್ತೇ ಇದೆ ಪ್ರಾಣಿ ಪಕ್ಷಿಗಳು ಯಾವ ರೀತಿ ಪ್ರಾಕೃತಿಕ ವಿಕೋಪಗಳಲ್ಲಿ ಅದರ ವರ್ತನೆ ಇರುತ್ತೆ, ಮುಂಚೆನೆ ಯಾವ ರೀತಿ ಸೂಚನೆಯನ್ನು ಕೊಡುತ್ತೆ ಅಂತ. ಅಂದ್ರೆ ಸಂವೇದನೆ ಅಧಿಕವಾಗಿರುತ್ತೆ ಇದಕ್ಕೆ. ಪ್ರಕೃತಿಯಲ್ಲಿ ನಡೆಯುವಂಥ ಘಟನಾವಳಿಗಳು, ಆ ಪ್ರದೇಶಗಳಲ್ಲಿ ನಡೆಯುವಂಥ ಘಟನಾವಳಿಗಳು. ಒಂದು ನಾಯಿ ಮನೆಯಲ್ಲಿ ವಿಚಿತ್ರವಾಗಿ ವರ್ತಿಸ್ತಿದೆ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಏನೋ ಒಂದು ಘಟನೆ ಸಂಭವ ಆಗುವಂತ ಸೂಚನೆ ಇದೆ. ಸಾಕು ನಾಯಿಗಳು ಉದಾಹರಣೆಗೆ ನಾನು ಕೊಡೋ ಹಾಗಿದ್ರೆ ಆ ಸಾಕು ನಾಯಿಗೆ ಆ ಮನೆಯಲ್ಲಿ ನಡೆಯುವಂಥ ಯಾವುದೋ ಒಂದು ಘಟನಾವಳಿ ಮುಂಚಿತವಾಗಿ ಸೂಚನೆ ಸಿಕ್ಬಿಟ್ಟಿದೆ. ಇದನ್ನು ನಾಯಿ ಸಾಕಿದವರು, ಪ್ರೀತಿಯಿಂದ ನಾಯಿ ಸಾಕಿದವರು ಇದರ ಅನುಭವಕ್ಕೆ ಬಂದಿರುತ್ತೆ ಅವರಿಗೆ, ಯಾವ ರೀತಿ ಪ್ರಾಣಿ ಪಕ್ಷಿಗಳಿಗೆ ಮುಂದೆ ನಡೆಯುವಲ್ಲಂತಹ ಘಟನಾವಳಿಗಳ ಸೂಚನೆ ಸಿಗುತ್ತೆ ಅಂತ. ಆದ್ರಿಂದ ಈ ಒಂದಿನೊಂದು ಉದಾಹರಣೆ, ಸಖರಾಯಪಟ್ಟಣದ ವೆಂಕಟಾಚಲ ಅವಧೂತರು. ಈ ಸುನಾಮಿ ಅಂತ ಈಗ ಎಲ್ಲರೂ ಸುನಾಮಿ ಸುನಾಮಿ ಅಂತ ಬಳಸ್ತಿದ್ದಾರೆ. ಆಗ ಮೊಟ್ಟ ಮೊದಲು ಈ ಜಲಪ್ರವಾಹ ಉಂಟಾದಾಗ ಸುನಾಮಿ ಅಂತಕ್ಕಂಥ ಪದವನ್ನು ಇದಕ್ಕೆ ಕೊಟ್ಟರು. ಸುನಾಮಿ ಬರೋದಕ್ಕಿಂತ ಮುಂಚೆನೆ, 2 ವಾರದ ಮುಂಚೆನೆ ವೆಂಕಟಾಚಲ ಅವಧೂತರು ಗಾಬರಿಗೊಂಡವರಂತೆ ಒಂದು 15-20, ಒಂದು ಸುಮಾರು 3 ತಿಂಗಳಿಂದ ಅವರ ಪುಸ್ತಕಗಳಲ್ಲಿ ಇದರ ಕುರಿತಾದ ಉಲ್ಲೇಖ ಇದೆ. ಗಾಬರಿಗೊಂಡವರಂತೆ ಅತ್ತಿಂದಿತ್ತ ಓಡಾಡ್ತಿದ್ರಂತೆ. ಗುರುಗಳಿಗೆ ಏನಾಗ್ತಿದೆ, ಯಾಕೆ ಗುರುಗಳು ಇಷ್ಟೊಂದು ಗಾಬರಿ ಪಟ್ಕೊಳ್ತಿದ್ದಾರೆ, ತಳಮಳ ಅವರಿಗೆ ಓಡಾಡ್ತಿದ್ದಾರೆ ಅತ್ತಿಂದ ಇತ್ತ ಅಂತ ಎಲ್ಲ ಪ್ರಶ್ನೆ ಮಾಡಿ ಕೇಳಿದಾಗ, ದೂರದಲ್ಲಿ ಸಮುದ್ರ ತೀರದಲ್ಲಿ ಬೆಂಕಿಯ ಉಂಡೆಯನ್ನ ಇಟ್ಟುಕೊಂಡು ಯಾರೋ ಒಬ್ಬ ವ್ಯಕ್ತಿ ಬರ್ತಿದ್ದಾನೆ ಅಂತ ಹೇಳೋರಂತೆ ಗುರುಗಳು. ಸಿದ್ಧಪುರುಷರು, ಅವಧೂತರು ಇವರಿಗೆಲ್ಲ ಮುಂದೆ ನಡೆಯುವಂಥ ಘಟನಾವಳಿಗಳ ಬಗ್ಗೆ ಮುಂಚೆನೆ ಜ್ಞಾನ ಇರುತ್ತೆ. ಅದೇ ರೀತಿ ಕಪಿಂಜಲ ಪಕ್ಷಿ, ಶಕುನ ಪಕ್ಷಿ ಅಥವಾ ತಿತ್ತಿರಿ ಪಕ್ಷಿ, ಇದಕ್ಕೆ ಭವಿಷ್ಯ ಜ್ಞಾನ ಇದೆ ಅಂತ ವೇದಗಳಲ್ಲಿ ಹೇಳಿದ್ದಾರೆ.
ಈ ತಿತ್ತಿರಿ ಪಕ್ಷಿ ವೈಶಂಪಾಯನರು ಯಾಜ್ಞವಲ್ಕ್ಯರಿಗೆ ನೀನು ನನ್ನಿಂದ ಕಲಿತಂಥ ವೇದಗಳನ್ನೆಲ್ಲ ನನಗೆ ಕೊಟ್ಟು ಬಿಡು ಅಂತ ಹೇಳಿದಾಗ, ಅವರು ಅದನ್ನು ವಮನ ಮಾಡಿದಾಗ ಅವರು ತಿಂದಂತಹ ಆಹಾರ ಪದಾರ್ಥದ ರೂಪದಲ್ಲಿ ಯಾವ ವೇದಸಾರವು ಅವರ ಹೊಟ್ಟೆಯಲ್ಲಿ ಅಡಗಿತ್ತೋ ಅವೆಲ್ಲವೂ ಆಚೆ ಬಂದಾಗ ಆ ವೇದಸಾರವನ್ನೆಲ್ಲ ಮಿಕ್ಕ ಶಿಷ್ಯರು ತಿತ್ತಿರಿ ಪಕ್ಷಿಗಳ ರೂಪದಲ್ಲಿ ಭಕ್ಷಣೆ ಮಾಡಿದರು. ಅದರಿಂದಲೇ ಈ ತೈತ್ತರೀಯ ಅಂತಕ್ಕಂಥ ಒಂದು ಶಾಖೆ ಬಂತು ಅಂತ ಒಂದು ಕಥಾನಕ. ತೈತ್ತರೀಯ ಅಂತ ಹೇಳಿದ್ರೆ ಅಂದರೆ ತಿತ್ತಿರಿ ಪಕ್ಷಿಗಳಿಂದ ಬಂದಂತಹ, ಮೂಡಿ ಬಂದಂತಹ ಶಾಖೆ ಅಂತ. ಅದೇ ಥರ ಈ ತಿತ್ತಿರಿ ಪಕ್ಷಿನೇ ಕಪಿಂಜಲ ಪಕ್ಷಿ ಅಂತ ಹೇಳ್ತಾರೆ. ಮದುವೆಯ ಸಂದರ್ಭಗಳಲ್ಲಿ ಶಾಕುನ ಮಂತ್ರಗಳು ಅಂತ ನಾವು ಪಠಿಸ್ತೀವಿ. ಪುಣ್ಯಾಹದಲ್ಲೂ ಈ ಮುಂದೆ ನಾನು ಹೇಳ್ತಕ್ಕಂಥ ಈ ಮಂತ್ರದ ಒಂದು ಉಲ್ಲೇಖ ಬರುತ್ತೆ. ಉದ್ಗಾತೇವ ಶಕುನೆ ಸಾಮಗಾಯಸೆ ಬ್ರಹ್ಮಪುತ್ರ ಇವ ಸವನೇಶು ಸಂಸಸೆ ವೃಷೇ ಭವಾದೇಶು ಮತೀರಪೀತ್ಯಾ ಸರ್ವತೋ ನಶಕುನೆ ಭದ್ರಮಾವದ ವಿಶ್ವತೋ ನಶಕುನೆ ಪುಣ್ಯಮಾವದ. ಇಲ್ಲಿ ಉದ್ಗಾತೇವ ಶಕುನೆ ಸಾಮಗಾಯಸಿ, ಶಕುನೆ ಅಂತ ಹೇಳಿದ್ರೆ ಶಕುನ ಪಕ್ಷಿ, ಕಪಿಂಜಲ ಪಕ್ಷಿಯನ್ನು ಕುರಿತಾಗಿ ಸಾಯಣ ಭಾಷ್ಯದಲ್ಲಿ ಇದರ ಉಲ್ಲೇಖ ಇದೆ. ಸಾಯಣಾಚಾರ್ಯರು ಇದರ ಭಾಷ್ಯವನ್ನ ಹೇಳಿದ್ದಾರೆ. ಶಕುನೆ ಅಂದ್ರೆ ಕಪಿಂಜಲ ಪಕ್ಷಿ. ಯಾವ ರೀತಿ ಒಂದು ಯಾಗದಲ್ಲಿ ಉದ್ಗಾತೃವು ಸಾಮವೇದವನ್ನು ಮಾಡ್ತಾನೋ ಅದೇ ರೀತಿ ಎಲೈ ಕಪಿಂಜಲ ಪಕ್ಷಿಯೇ, ನೀನು ನಿನ್ನ ಋತುಧರ್ಮವನ್ನು ಪ್ರಕಟಪಡಿಸಿರುತ್ತೀಯೇ. ಅದೇ ರೀತಿ ಬ್ರಹ್ಮಪುತ್ರ ಇವಸವನೇಷು ಸಂಸಸಿ, ಋಗ್ಮಂತ್ರಗಳನ್ನ ಯಾವ ಬ್ರಾಹ್ಮಣನು ಪಠನೆ ಮಾಡುತ್ತಾನೋ ಅವನ ಬ್ರಾಹ್ಮಣಾಶಂಸೆ ಅಂತ ಕರೀತಾರೆ. ಅದನ್ನ ಶಂಸನ ಅಥವಾ ಶಸ್ತ್ರ ಮಂತ್ರಗಳು ಅಂತ ಕರೀತಾರೆ. ಯಜ್ಞ ಯಾಗಾದಿಗಳಲ್ಲಿ ಯಾವ ರೀತಿ ಅವರು ಅದನ್ನ ಪಠನೆ ಮಾಡ್ತಾರೋ ಆ ರೀತಿ ನೀನು ಇಲ್ಲಿ ಕುಳಿತುಕೊಂಡು ಶುಭಕರವೂ ಭದ್ರವೂ ಆದಂತಹ ಮಂಗಳಕರವಾದಂತಹ ಮಾತುಗಳನ್ನು ಹೇಳು ಅಂತ ಇಲ್ಲಿ ಶಕುನ ಪಕ್ಷಿಗೆ ಹೇಳಿದ್ದಾರೆ. ಉದ್ಗಾತೇವ ಶಕುನೇ ಸಾಮಗಾಯಸೆ ಬ್ರಹ್ಮಪುತ್ರ ಇವ ಸವನೇಶು ಸಂಸಸೆ ವೃಷೇ ಭವಾದೇಶು ಮತೀರಪೀತ್ಯಾ. ವಾಜಿ ಅಂತ ಹೇಳಿದ್ರೆ ಕುದುರೆ, ಅಂದ್ರೆ ಸಂತಾನೋತ್ಪತ್ತಿಯ ಸಾಮರ್ಥ್ಯವನ್ನು ಪಡೆದಂತಹ ಒಂದು ಗಂಡು ಕುದುರೆ ಹೆಣ್ಣು ಕುದುರೆಯ ಬಳಿ ಬಂದು ಆನಂದದಿಂದ ಶಬ್ದವನ್ನ ಯಾವ ರೀತಿ ಶಬ್ದವನ್ನು ಉಂಟು ಮಾಡುತ್ತದೆಯೋ ಅದೇ ರೀತಿ ಎಲೈ ಕಪಿಂಜಲ ಪಕ್ಷಿಯೇ, ವಿಶ್ವದ ಎಲ್ಲ ಕಡೆಯಿಂದಲೂ ಭದ್ರವೂ ಶುಭವೂ ಮಂಗಳವೂ ಆದಂತಹ ಮಾತುಗಳನ್ನು ನೀನು ಇಲ್ಲಿ ಕುಳಿತುಕೊಂಡು ಪಠಿಸು. ಎಲ್ಲ ಕಡೆಯಿಂದಲೂ ಮಂಗಳಕರವಾದಂತಹ ಪುಣ್ಯಕರವಾದಂತಹ ಆ ಮಾತುಗಳನ್ನು ನೀನು ಹೇಳು, ಒಳ್ಳೆಯ ಶಕುನವನ್ನು ಇಲ್ಲಿ ಕೊಡು ಅಂತ ಈ ಒಂದು ಮಂತ್ರದ ಅರ್ಥ. ಅಂದರೆ ವಿವಾಹ ವೇದಿಕೆಗಳಲ್ಲಿ ಈ ಮಂತ್ರವನ್ನು ಪಠನೆ ಮಾಡ್ತಾರೆ, ಪುಣ್ಯಾಹ ಅಂತ ನಾವು ಮಾಡ್ತೀವಿ, ಆವಾಗಲೂ ಸಹ ಈ ಮಂತ್ರವನ್ನು ನಾವು ಹೇಳ್ತೀವಿ.
ಪ್ರಕೃತಿನಲ್ಲಿ ಇರ್ತಕ್ಕಂಥ ಎಲ್ಲ ಶಕ್ತಿಗಳನ್ನು ಕುರಿತಾದ ಪ್ರಾರ್ಥನೆ ಇದು. ಇಲ್ಲಿ ಕಪಿಂಜಲ ಪಕ್ಷಿಯ ಒಂದು ನಿಮಿತ್ತವನ್ನು ತೆಗೆದುಕೊಂಡರೂ ಸಹ ಶಕುನ ಅಂತ ಹೇಳಿದ್ರೆ ಪ್ರಕೃತಿನಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಪ್ರಕೃತಿನಲ್ಲಿ ಬೇರೆ ಬೇರೆ ಶಕ್ತಿಗಳಿದೆ. ಪಂಚಭೂತಗಳು ತಮ್ಮ ತಮ್ಮ ಭಾವವನ್ನು ವ್ಯಕ್ತಪಡಿಸುತ್ತೆ. ಗಾಳಿ, ಬೆಂಕಿ, ನೀರು, ಆಕಾಶ, ಭೂಮಿ ಇವೆಲ್ಲವೂ ಸಹ ಮನುಷ್ಯ ಯಾವುದೇ ಒಂದು ಕೆಲಸವನ್ನ ಮಾಡೋದಕ್ಕೆ ಹೋಗಾಗ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಉದಾಹರಣೆಗೆ ಒಳ್ಳೆ ಕೆಲಸಕ್ಕೆ ಹೋದರೆ ಎಡವುದ್ರೆ ಮತ್ತೆ ಬಂದು ಕೂತ್ಕೊಳ್ಳಿ ಅಂತ, ಅದು ಭೂತತ್ವ. ದೀಪವನ್ನು ಹಚ್ಚುವಾಗ ಅದಕ್ಕೂ ಕೆಲವೊಂದು ಶಕುನಗಳಿದೆ, ಇದನ್ನ ಶಕುನಶಾಸ್ತ್ರ ಅಂತ ಕರಿತೀವಿ. ಹಾಗೆ ಇಲ್ಲಿ ಕಪಿಂಜಲ ಪಕ್ಷಿಯ ಕುರಿತಾದಂತಹ ಮಾತುಗಳನ್ನು ವೇದಗಳಲ್ಲಿ ಹೇಳಿದ್ದಾರೆ. ಈ ಕಪಿಂಜಲ ಪಕ್ಷಿನ ಇದು it is a mysterious bird. ಇದನ್ನ ಪ್ರಪಂಚದ ಎಲ್ಲರೂ ಈ ಕಪಿಂಜಲ ಪಕ್ಷಿಯ ಬಗ್ಗೆ ಕುತೂಹಲವನ್ನ ತಳೆದಿದ್ದಾರೆ. ಅನೇಕ ನಾಗರಿಕತೆಗಳಲ್ಲಿ ಕೂಡ, ಅನೇಕ ಸಂಸ್ಕೃತಿಗಳಲ್ಲಿ ಕಪಿಂಜಲ ಪಕ್ಷಿಯ ಕುರಿತಾಗಿ ಮಾತಾಡ್ತಾರೆ. ಜಾನಪದದಲ್ಲೂ ಸಹ ಈ ಶಕುನ ಪಕ್ಷಿಗಳು, ಈ ಹಾಲಕ್ಕಿ ಭವಿಷ್ಯ ಇರ್ಬೋದು, ಶಕುನ ಪಕ್ಷಿಗಳಿರ್ಬೋದು, ಆಮೇಲೆ ಶಕುಂತ ಪಕ್ಷಿ ಅಂತ ಕರೀತಾರೆ ಕೆಲವು ಪಕ್ಷಿಗಳು. ಈ ಪಕ್ಷಿಗಳೆಲ್ಲ ಭವಿಷ್ಯವನ್ನು ನುಡಿಯುತ್ತವೆ ಅಂತ ಜಾನಪದದಲ್ಲೂ ಒಂದು ನಂಬಿಕೆ. ಆದ್ರಿಂದ ವೇದ ಮಂತ್ರಗಳಲ್ಲಿ ವೇದ ಬೇರೆ ಅಲ್ಲ, ಜಾನಪದ ಬೇರೆ ಅಲ್ಲ. ಭಾರತದ ಜಾನಪದ ಸಂಸ್ಕೃತಿ ವೇದಗಳಲ್ಲಿ ಹಾಸುಹೊಕ್ಕಾಗಿದೆ. ವೇದಗಳು ಭಾರತದ ಅತ್ಯಂತ ಪ್ರಾಚೀನ ಜನಪದ. ಈ ಮಂತ್ರಗಳನ್ನ ಹೇಳಿದ್ದಾರೆ. ಆದ್ದರಿಂದ ಈ ಕಪಿಂಜಲ ಪಕ್ಷಿಯ ಕುರಿತಾದ ವರ್ಣನೆ ಬರುತ್ತೆ ಈ ಮಂತ್ರಗಳಲ್ಲಿ. ಇನ್ನಷ್ಟು ವೇದ ಮಂತ್ರಗಳ ಕುರಿತಾದ ವಿಚಾರಗಳನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಹರಿ ಓಂ ಸ್ವಸ್ತಿ.